Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, Narendra Modi ಇದೇ ಸೆಪ್ಟೆಂಬರ್ 17ರಂದು ಅವರಿಗೆ 75 ವರ್ಷ ಆಗುತ್ತೆ. ಈ 75 ವರ್ಷ ಆದಂತಹ ಸಂದರ್ಭದಲ್ಲಿ BJPಯಲ್ಲಿ ಕಾಣಿಸಿಕೊಳ್ಳುವಂತಹ ಪ್ರಶ್ನೆ ಏನು ಅಂತ ಅಂದರೆ, BJP ಮಾತ್ರ ಅಲ್ಲ, ಒಟ್ಟಾರೆಯಾಗಿ ಬೇರೆ ಬೇರೆ ಪಕ್ಷಗಳಿಗೂ ಕೂಡ Narendra Modi ಪ್ರಧಾನಿಯಾಗಿ ಮುಂದುವರಿತಾರಾ ಅಥವಾ ಪ್ರಧಾನಿ ಹುದ್ದೆಗೆ ಯಾರು ಉತ್ತರಾಧಿಕಾರಿ ಆಗ್ತಾರೆ ಅನ್ನುವಂಥದ್ದು. ಇದ್ರ ಜೊತೆಗೆ BJP ಮುಂದಿನ ರಾಷ್ಟ್ರೀಯ ಅಧ್ಯಕ್ಷರು ಯಾರು? ಇನ್ನು ಈ ಬಾರಿ BJP ರಾಷ್ಟ್ರೀಯ ಅಧ್ಯಕ್ಷರ ಪಟ್ಟ ಮಹಿಳೆಗೆ ಒಲಿಯುತ್ತಾ ಅನ್ನುವಂತಹ ಪ್ರಶ್ನೆ. ಇನ್ನು RSSನವರು ಈ ಒಂದು Narendra Modi 75 ವರ್ಷ ತುಂಬುವ ಹಿನ್ನೆಲೆಯಲ್ಲಿ ಒಂದು ಸಭೆಯನ್ನು ನಡೆಸಿದ್ದಾರೆ. ಈ ಸಭೆಯಲ್ಲಿ ಏನೆಲ್ಲ ಡಿಸ್ಕಷನ್ ಆಗಿದೆ ಇದೆಲ್ಲವನ್ನು ಕೂಡ ನೋಡೋಣ. ಸ್ನೇಹಿತರೆ, ಮೊದಲಿಗೆ BJP ಮುಂದಿನ ರಾಷ್ಟ್ರೀಯ ಅಧ್ಯಕ್ಷರು ಯಾರಾಗಬಹುದು? ಇನ್ನು ಮಹಿಳೆಗೆ ರಾಷ್ಟ್ರೀಯ ಅಧ್ಯಕ್ಷರ ಪಟ್ಟ ಒಲಿಯೋದಾದ್ರೆ ಈ ರೇಸ್ನಲ್ಲಿ ಯಾರಿದ್ದಾರೆ, ಯಾವ ದಿಗ್ಗಜರು ಇದ್ದಾರೆ ನೋಡೋಣ. ಸ್ನೇಹಿತರೆ, Karnataka BJP ರಾಜ್ಯಾಧ್ಯಕ್ಷರ ಬದಲಾವಣೆಗೆ ತುಂಬಾ ದಿನಗಳಿಂದ ವಿರೋಧಿ ಬಣ ಬಹಿರಂಗವಾಗಿ ಹೇಳಿಕೆಯನ್ನು ಕೊಡ್ತಾ ಇದೆ. ಈ ಕಡೆ BJP ಹೈಕಮಾಂಡ್ ರಾಜ್ಯ BJPಯಲ್ಲಿನ ಬಂಡಾಯವನ್ನ ಶಮನಗೊಳಿಸಲಿಕ್ಕೆ ಸಾಲು ಸಾಲು ಸಭೆಯನ್ನು ನಡೆಸ್ತಾ ಇದ್ದು, ಕೆಲ ರಾಜ್ಯದ ರಾಜ್ಯಾಧ್ಯಕ್ಷರ ಬದಲಾವಣೆಗೆ BJP ಹೈಕಮಾಂಡ್ ಚಿಂತನೆಯನ್ನು ಕೂಡ ನಡೆಸಿದೆ. ಇದರ ನಡುವೆ ಕಳೆದ 3-4 ತಿಂಗಳಿನಿಂದ BJP ರಾಷ್ಟ್ರೀಯ ಅಧ್ಯಕ್ಷರ ಬದಲಾವಣೆಗೆ BJP ಹೈಕಮಾಂಡ್ ಹಲವು ಸಭೆಗಳನ್ನು ನಡೆಸಿದೆ. BJP ರಾಷ್ಟ್ರೀಯ ಅಧ್ಯಕ್ಷರಾದಂತಹ JP Nadda ಅವರ ಅಧಿಕಾರದ ಅವಧಿ ಜನವರಿ 2023ಕ್ಕೆ ಕೊನೆಗೊಂಡಿತ್ತು. ಆದರೆ ಯಾಕೆ ಮತ್ತೆ ಅವರನ್ನು ಮುಂದುವರಿಸಿದ್ರು ಅಂತ ಅಂದರೆ, 2024ರ ಲೋಕಸಭಾ ಚುನಾವಣೆಯನ್ನು ಗಮನದಲ್ಲಿ ಇಟ್ಕೊಂಡು JP Nadda ಅವರ ಅಧಿಕಾರದ ಅವಧಿಯನ್ನು ಜೂನ್ 2024ರವರೆಗೆ ವಿಸ್ತರಿಸಲಾಗಿತ್ತು. ಇನ್ನು ಚುನಾವಣೆ ಮುಗಿದು ಹಲವು ತಿಂಗಳಾದ ಬಳಿಕ ಇದೀಗ ಹೊಸ ಅಧ್ಯಕ್ಷರ ಆಯ್ಕೆಯ ಒಂದು ಪ್ರೊಸೆಸ್ಗೆ ಇದೀಗ ಚಾಲನೆ ಸಿಕ್ಕಿದೆ ಅಥವಾ ವೇಗ ಸಿಕ್ಕಿದೆ ಅಂತಲೇ ಹೇಳಬಹುದು. ಇನ್ನು BJP ರಾಷ್ಟ್ರೀಯ ಅಧ್ಯಕ್ಷರಾಗಿರುವ JP Nadda ಕೇಂದ್ರದ ಆರೋಗ್ಯ ಖಾತೆ ಕ್ಯಾಬಿನೆಟ್ ದರ್ಜೆ ಸಚಿವರಾಗಿದ್ದಾರೆ. ಇನ್ನು JP Nadda ಅವರಿಗೆ ಕೇಂದ್ರದ ಸಚಿವ ಸ್ಥಾನದಲ್ಲೇ ಮುಂದುವರಿಯುವಂತಹ ಇಚ್ಛೆ ಇದೆ. ಹೀಗಾಗಿ BJP ರಾಷ್ಟ್ರೀಯ ಘಟಕಕ್ಕೆ ಹೊಸ ಅಧ್ಯಕ್ಷರ ಆಯ್ಕೆ ಪ್ರಕ್ರಿಯೆಗೆ BJPಯ ಘಟಾನುಘಟಿ ನಾಯಕರು ಚರ್ಚೆ ನಡೆಸ್ತಾ ಇದ್ದಾರೆ. ಈಗಾಗಲೇ BJP ರಾಷ್ಟ್ರೀಯ ಅಧ್ಯಕ್ಷರ ಬದಲಾವಣೆಯ ಕುರಿತು ಸಾಲು ಸಾಲು ಸಭೆಗಳನ್ನು BJP ಹಾಗೆ RSS ನಡೆಸಿದೆ ಅನ್ನುವಂತಹ ಮಾಹಿತಿ ಲಭ್ಯವಾಗಿದೆ. ಇನ್ನು ಈ ತಿಂಗಳಲ್ಲೇ BJP ರಾಷ್ಟ್ರೀಯ ಘಟಕಕ್ಕೆ ಹೊಸ ಅಧ್ಯಕ್ಷರನ್ನು ಆಯ್ಕೆ ಮಾಡುವ ಸಾಧ್ಯತೆಗಳಿವೆ. ಇನ್ನು ಬಹುದಿನಗಳಿಂದ, ತುಂಬ ದಿನಗಳಿಂದ BJPಯಲ್ಲಿ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ಒಂದು ರೀತಿಯಲ್ಲಿ ಕಗ್ಗಂಟಾಗಿಯೇ ಪರಿಣಮಿಸಿದೆ. ಅಂತಂದರೆ ಏನು ಮಾಡೋದು ಅನ್ನುವಂಥದ್ದೇ ತುಂಬ ಗೊಂದಲ ಉಂಟಾಗಿದೆ. ಯಾವ ನಿರ್ಧಾರವನ್ನು ತೆಗೆದುಕೊಳ್ಳೋದು ಅನ್ನುವಂಥದ್ದು, ರಾಷ್ಟ್ರೀಯ ಅಧ್ಯಕ್ಷರ ಸ್ಥಾನಕ್ಕೆ ಯಾರನ್ನ ಆಯ್ಕೆ ಮಾಡಬೇಕು ಅನ್ನುವಂತಹ ಗೊಂದಲದಲ್ಲಿ ಪ್ರಧಾನಿ Narendra Modi ಹಾಗೆ ಅಮಿತ್ ಶಾ ಮುಳುಗಿದ್ದಾರೆ. ಕಳೆದ ಕೆಲ ದಿನಗಳ ಹಿಂದೆ ಕರ್ನಾಟಕದವರಾದ ಪ್ರಹ್ಲಾದ್ ಜೋಶಿ ಅವರಿಗೆ ಪಟ್ಟವನ್ನು ಕಟ್ಟಲಿಕ್ಕೆ BJP ಚಿಂತನೆಯನ್ನು ನಡೆಸಿದೆ ಅನ್ನುವಂತಹ ಮಾತು ಕೇಳಿ ಬಂದಿತ್ತು. ಇದ್ರ ನಡುವೆ ಪ್ರಹ್ಲಾದ್ ಜೋಶಿ ಸೇರಿದಂತೆ ಧರ್ಮೇಂದ್ರ ಪ್ರಧಾನ್, ಮನೋಹರ್ ಲಾಲ್ ಖಟ್ಟರ್, ಶಿವರಾಜ್ ಸಿಂಗ್ ಚೌಹಾಣ್ ಒಟ್ಟು 11 ಮಂದಿ ಅಧ್ಯಕ್ಷ ಸ್ಥಾನದ ರೇಸ್ನಲ್ಲಿದ್ದರು. ಆದರೆ BJPಯ ಲೆಕ್ಕಾಚಾರವೇ ಬೇರೆ ಇದೆ. ಹೌದು, ಇದೇ ಮೊದಲ ಬಾರಿಗೆ BJP ಪಕ್ಷ ಹೊಸ ಇತಿಹಾಸವನ್ನು ಬರೀಲಿಕ್ಕೆ ಮುಂದಾಗಿದೆ. ಮೊದಲ ಬಾರಿಗೆ ಮಹಿಳೆಯೊಬ್ಬರನ್ನ ಪಕ್ಷದ ಅಧ್ಯಕ್ಷರನ್ನಾಗಿ ನೇಮಿಸಲಿಕ್ಕೆ BJP ಹೈಕಮಾಂಡ್ ಗಂಭೀರವಾಗಿ ಚಿಂತನೆಯನ್ನು ನಡೆಸಿದೆ. ಇದಕ್ಕೆ RSS ಕೂಡ ಗ್ರೀನ್ ಸಿಗ್ನಲ್ ಕೊಟ್ಟಿದೆ ಅಂತ ಹೇಳಲಾಗಿದೆ. ಈ ನಿಟ್ಟಿನಲ್ಲಿ ರಾಷ್ಟ್ರೀಯ ಅಧ್ಯಕ್ಷ ಪಟ್ಟದ ರೇಸ್ನಲ್ಲಿ ಪ್ರಮುಖವಾಗಿ ಮೂವರು ಮಹಿಳೆಯರ ಹೆಸರು ಕೇಳಿ ಬರ್ತಾ ಇದೆ. ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನಕ್ಕೆ ಪಕ್ಷದ ನಾಯಕತ್ವವು ಮೂವರು ಮಹಿಳೆಯರ ಹೆಸರುಗಳನ್ನು ಪರಿಗಣಿಸಿದೆ ಅಂತ ಹೇಳಿ ತಿಳಿದು ಬಂದಿದೆ. BJP ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನಕ್ಕೆ ಪ್ರಧಾನಿ Narendra Modi ಹಾಗೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಸೇರಿದಂತೆ RSS ಕೂಡ ಮಹಿಳೆಯರಿಗೆ ರಾಷ್ಟ್ರೀಯ ಅಧ್ಯಕ್ಷ ಪಟ್ಟವನ್ನು ಕಟ್ಟಲಿಕ್ಕೆ ಮುಂದಾಗಿದೆ ಅನ್ನುವಂತಹ ಮಾತು ಕೇಳಿಬಂದಿದೆ. ಇನ್ನು ಹೊಸ ರಾಷ್ಟ್ರೀಯ ಅಧ್ಯಕ್ಷ ಹುದ್ದೆಗೆ ಮಹಿಳೆಯನ್ನ ಆಯ್ಕೆ ಮಾಡುವಲ್ಲಿ ಕೇವಲ ರಾಜಕೀಯ ಲೆಕ್ಕಾಚಾರ ಮಾತ್ರ ಇಲ್ಲ ಸ್ನೇಹಿತರೆ, RSS ಸಮ್ಮತಿ ಕೂಡ ಇದೆ ಅಂತ ಹೇಳಲಾಗಿದೆ. ಅದರಂತೆ ಕೇಂದ್ರ ಹಣಕಾಸು ಸಚಿವೆ Nirmala sitaraman, ಸಂಸದೆ ಪುರಂದರೇಶ್ವರಿ ಮತ್ತು ವನತಿ ಶ್ರೀನಿವಾಸನ್ ಹೆಸರುಗಳು ಮುಂಚೂಣಿಯಲ್ಲಿದೆ. ಇನ್ನು ಈ ಕುರಿತು ಪಕ್ಷದ ಪ್ರಧಾನ ಕಚೇರಿಯಲ್ಲಿ ಪ್ರಸ್ತುತ BJP ರಾಷ್ಟ್ರೀಯ ಅಧ್ಯಕ್ಷ JP Nadda ಹಾಗೆ ಪ್ರಧಾನ ಕಾರ್ಯದರ್ಶಿ BL Santosh ಅವರೊಂದಿಗೆ ಉನ್ನತ ಮಟ್ಟದ ಸಭೆಯನ್ನು ನಡೆಸಿದಾರಂತೆ. ಈ ವೇಳೆ ಯಾರ ಆಯ್ಕೆ ಉತ್ತಮ ಅನ್ನುವಂಥದ್ದನ್ನು ಕೂಡ ಚರ್ಚಿಸಿದ್ದಾರೆ ಅಂತ ಹೇಳಿ ತಿಳಿದು ಬಂದಿದೆ. ಒಟ್ಟಿನಲ್ಲಿ ಈ ತಿಂಗಳಲ್ಲಿ ನೂತನ ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನಕ್ಕೆ ಯಾರಿಗೆ ಅದೃಷ್ಟ ಒಲಿದು ಬರುತ್ತೆ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗಿದೆ. ಇದು ಇದೀಗ ಯಾರಂತಂದ್ರೆ BJPಯ ಮುಂದಿನ ರಾಷ್ಟ್ರೀಯ ಅಧ್ಯಕ್ಷರು ಯಾರಾಗ್ತಾರೆ ಅಂತ. ಇದೀಗ ಇರುವಂತಹ ಚರ್ಚೆ, ನೆಕ್ಸ್ಟ್ ಇರುವಂತಹ ಚರ್ಚೆ ಏನು ಅಂತ ಅಂದರೆ, ಪ್ರಧಾನಿಯವರಿಗೆ 75 ವರ್ಷ ತುಂಬಿದ ನಂತರದಲ್ಲಿ ಅವರೇ ಪ್ರಧಾನಿಯಾಗಿ ಮುಂದುವರಿತಾರಾ, ಅವರ ಉತ್ತರಾಧಿಕಾರಿ ಬೇರೆಯವರು ಬರ್ತಾರಾ ಅನ್ನುವಂಥದ್ದು ನೋಡೋಣ. ಸ್ನೇಹಿತರೆ, ಜುಲೈ 4ರಿಂದ ಜುಲೈ 6ರವರೆಗೆ ದೆಹಲಿಯ ಕೇಶವ್ ಕುಂಜ್ ಕಚೇರಿಯಲ್ಲಿ RSS ಮುಖ್ಯಸ್ಥ Mohan Bhagwat ನೇತೃತ್ವದಲ್ಲಿ ಒಂದು ಮಹತ್ವದ ಮೀಟಿಂಗ್ ನಡೀತು. ಈ ಒಂದು ಮೀಟಿಂಗ್ ಮೇಲೆ ಇಡೀ BJPಯ ಕಣ್ಣು ಇತ್ತು ಅಂತ ಹೇಳಲಾಗ್ತಾ ಇದೆ. ಯಾಕಂತ ಅಂದ್ರೆ ಈ ಒಂದು ಸಭೆಯಲ್ಲಿ ಪ್ರಧಾನಿ Narendra Modi ರಾಜಕೀಯ ಭವಿಷ್ಯ, BJPಯ ಮುಂದಿನ ರಾಷ್ಟ್ರೀಯ ಅಧ್ಯಕ್ಷರು ಯಾರಾಗಬಹುದು, ವಿಶೇಷವಾಗಿ ಪಂಜಾಬ್ನಲ್ಲಿ ಹೆಚ್ಚಾಗ್ತಾ ಇರುವಂತಹ ಕ್ರಿಶ್ಚಿಯನ್ ಮತಾಂತರವನ್ನು ತಡಿಲಿಕ್ಕೆ ಯಾವ ತಂತ್ರವನ್ನು, ಯಾವ ಸ್ಟ್ರಾಟಜಿಯನ್ನು ಮಾಡಬೇಕು ಅನ್ನುವಂತಹ ವಿಷಯಗಳ ಬಗ್ಗೆ ಸಭೆಯಲ್ಲಿ ಚರ್ಚೆ ನಡೆದಿದೆ. ಈಗಾಗಲೇ ನಾವು ರಾಷ್ಟ್ರೀಯ ಅಧ್ಯಕ್ಷರ ಕುರಿತು ನಾವು ಹೇಳಿ ಆಯಿತು. ಇದೀಗ Narendra Modi ಹಾಗೆ ಕ್ರಿಶ್ಚಿಯನ್ ಮತಾಂತರ ಬಗ್ಗೆ ನೋಡೋಣ. ಸ್ನೇಹಿತರೆ, ಆಗಲೇ ಹೇಳಿದಂತೆ ಸೆಪ್ಟೆಂಬರ್ 17ಕ್ಕೆ ಪ್ರಧಾನಿ ಮೋದಿ ಅವರಿಗೆ 75 ವರ್ಷ ತುಂಬುತ್ತೆ. ಇದರ ಹಿನ್ನೆಲೆಯಲ್ಲಿ ಅವರು ಮುಂದುವರಿಬೇಕಾ, ಅಂದರೆ ಪ್ರಧಾನಿಯಾಗಿ ಅವರೇ ಮುಂದುವರಿಬೇಕಾ ಬೇಡವಾ ಅನ್ನುವಂತಹ ಚರ್ಚೆ ಆಗಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಯಾಕಂತಂದ್ರೆ ಪ್ರಧಾನಿ ಮೋದಿ ಅವರಿಗೆ 75 ವರ್ಷ ಆದ ನಂತರದಲ್ಲಿ ಅವರು ರಾಜಕೀಯದಲ್ಲಿ ಸಕ್ರಿಯವಾಗಿ ಮುಂದುವರಿತಾರಾ ಅಥವಾ BJPಯನ್ನ ಮುಂದೆ ಯಾರು ಮುನ್ನಡೆಸಬೇಕು? ಇನ್ನು ಈ ಸಭೆಯಲ್ಲಿ ಯಾವುದೇ ರೀತಿಯಾದಂತಹ ಒಂದು ಅಫಿಷಿಯಲ್ ಆಗಿ ತೀರ್ಮಾನವನ್ನು ತೆಗೆದುಕೊಳ್ಳದಿದ್ರೂ ಕೂಡ ಚರ್ಚೆ ಅಂತೂ ಖಂಡಿತ ನಡೆದಿದೆ. ಯಾಕಂತ ಹೇಳಿದ್ರೆ ಸ್ನೇಹಿತರೆ, BJPಯ ಒಂದು ನಿಯಮದ ಪ್ರಕಾರ 75 ವರ್ಷವನ್ನ ಯಾರು ತುಂಬ್ತಾರೋ, ಅಂದ್ರೆ 75 ವರ್ಷವನ್ನ ತುಂಬಿದ ನಂತರದಲ್ಲಿ, ಅವರಿಗೆ 75 ವರ್ಷ ವಯಸ್ಸಾದ ನಂತರದಲ್ಲಿ ರಾಜಕೀಯ ನಿವೃತ್ತಿಯ ವಯಸ್ಸು ಅಂತ ಹೇಳಿ BJPಯಲ್ಲಿ ಪರಿಗಣಿಸಲಾಗ್ತಾ ಇದೆ. LK Advani, Murali Manohar Joshi ಅಂತಹ ಹಿರಿಯ ನಾಯಕರನ್ನು ಕೂಡ ಇದೇ ಒಂದು ರೂಲ್ಸ್ ನಡಿ ಅವರನ್ನು ಸಕ್ರಿಯ ರಾಜಕೀಯದಿಂದ ದೂರವಿಡಲಾಯಿತು. ಆದರೆ ನಮ್ಮ ಕರ್ನಾಟಕದಲ್ಲಿರುವಂತಹ 80 ವರ್ಷದ BS Yediyurappa ನವರಿಗೆ ವಿನಾಯಿತಿಯನ್ನು ಕೊಟ್ಟಿದ್ದು ಇದೀಗ ಈ ಒಂದು ರೂಲ್ಸ್ ಬಗ್ಗೆ, ನಿಯಮದ ಬಗ್ಗೆ ಪ್ರಶ್ನೆಗಳನ್ನು ಹುಟ್ಟುಹಾಕ್ತಾ ಇದೆ. 2024ರ ಲೋಕಸಭಾ ಚುನಾವಣೆ ವೇಳೆ ಅರವಿಂದ್ ಕೇಜ್ರಿವಾಲ್ ಸೇರಿದಂತೆ ವಿರೋಧ ಪಕ್ಷದ ನಾಯಕರು ಈ ವಿಷಯವನ್ನು ಪ್ರಸ್ತಾಪಿಸಿದ್ರು. ಅಂದರೆ ಮೋದಿಯವರು ಪ್ರಧಾನಿಯಾಗಿ ಮುಂದುವರಿಯಲ್ಲ, ಆ ರೀತಿಯಾಗಿ ಎಲ್ಲ. ಇದಕ್ಕೆ ಅಮಿತ್ ಶಾ ಅವರು ಹಾಗೆ JP Nadda ಏನು ಉತ್ತರವನ್ನು ಕೊಟ್ಟರು ಅಂತಂದರೆ, ಮೋದಿಯವರು 2029ರವರೆಗೂ ಕೂಡ ಪ್ರಧಾನಿಯಾಗಿ ಮುಂದುವರಿತಾರೆ ಅಂತ ಹೇಳಿ ಸ್ಪಷ್ಟಪಡಿಸಿದ್ರು. ಇನ್ನು ಈ ಸಭೆಯ ಮೂಲಗಳ ಪ್ರಕಾರ ಮೋದಿಯವರ ಅಧಿಕಾರದ ಅವಧಿಯನ್ನು ಕಡಿತಗೊಳಿಸುವಂತಹ ಯಾವುದೇ ಚಿಂತನೆ ಇಲ್ಲ. ಆದರೆ ಈ ಬಗ್ಗೆ ಪ್ರಶ್ನೆಗಳು ಎದ್ರೆ ಉತ್ತರಿಸಲಿಕ್ಕೆ RSS ತನ್ನ, ಅಂದರೆ RSS ಯಾವ ಉತ್ತರವನ್ನು ಕೊಡಬೇಕು, ಏನು ಮಾಡಬೇಕು ಅನ್ನುವಂಥದ್ದನ್ನು ಈಗಲಿಂದಲೇ ಅವರು ಪ್ರಿಪೇರ್ ಆಗ್ತಾ ಇದ್ದಾರೆ ಅಂತ ಹೇಳಿ. ಇನ್ನು ಈ ನಿವೃತ್ತಿ ನೀತಿ BJPಯದ್ದು, RSSನದ್ದಲ್ಲ, ಆದರೆ ನಮಗೂ ಈ ಪ್ರಶ್ನೆಗಳು ಬರ್ತವೆ ಅಂತ ಹೇಳಿ ಮೂಲಗಳು ಹೇಳ್ತಾ ಇವೆ. ಅಲ್ಲದೆ ಪಕ್ಷಕ್ಕೆ ಮೋದಿಯವರ ಅವಶ್ಯಕತೆ ಇದೆ ಅಂತ ಹೇಳಿ RSS ಕೂಡ ಒಪ್ಕೊಂಡಿದೆ. ಇದನ್ನು ನೋಡ್ತಾ ಇದ್ರೆ, ಅಂದರೆ Narendra Modi ಯವರ ಅವಧಿ ಪೂರ್ಣಗೊಳ್ಳುವವರೆಗೂ ಕೂಡ ಅವರೇ ಪ್ರಧಾನಿಯಾಗಿ ಮುಂದುವರಿಯೋದು ಕನ್ಫರ್ಮ್ ಅನ್ನುವಂತಹ ಅನುಮಾನಗಳು ಕೂಡ ಮೂಡ್ತಾ ಇದೆ. ಆದರೆ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ ಮೋದಿಯವರೇ ಪ್ರಧಾನಿ ಆಗ್ತಾರೆ ಅಥವಾ ಬೇರೆಯವರು ಅವರ ಸ್ಥಾನವನ್ನು ತುಂಬ್ತಾರಾ ಅನ್ನುವಂಥದ್ದು. ಇನ್ನೊಂದು ವಿಷಯ ಅಂತಂದರೆ, ಪಂಜಾಬ್ನಲ್ಲಿ ಕ್ರಿಶ್ಚಿಯನ್ ಮಿಷನರಿಗಳ ಚಟುವಟಿಕೆ ಮತ್ತು ಸಿಖ್ ಧರ್ಮದಿಂದ ಮತಾಂತರಗೊಳ್ತಾ ಇರುವಂತಹ ಪ್ರಕರಣಗಳು ಹೆಚ್ಚುತ್ತಾ ಇರುವಂಥದ್ದು ಇದೀಗ RSSನ ಆತಂಕಕ್ಕೆ ಕಾರಣವಾಗಿದೆ. ಮಿಷನರಿಗಳು ಅಂದರೆ ನಾವು ಪವಾಡದ ಮೂಲಕ ನಿಮ್ಮ ರೋಗವನ್ನು ವಾಸಿ ಮಾಡ್ತೀವಿ, ನಿಮಗೆ ಸಹಾಯವನ್ನು ಮಾಡ್ತೀವಿ, ಫಾರಿನ್ಗೆ ಕಳಿಸ್ತೀವಿ ಅನ್ನುವಂತಹ ಒಂದು ಆಸೆನ ತೋರಿಸಿ ಅವರನ್ನು ಮತಾಂತರ ಮಾಡ್ತಾ ಇದ್ದಾರೆ ಅನ್ನುವಂತಹ ಆರೋಪಗಳಿವೆ. ಇದನ್ನು ಎದುರಿಸಲಿಕ್ಕೆ ಸಿಖ್ ಹಿಂದೂ ಧರ್ಮ ಪ್ರಚಾರಕರ ಒಂದು ನೆಟ್ವರ್ಕನ್ನು ರಚಿಸಲಿಕ್ಕೆ RSS ತೀರ್ಮಾನಿಸಿದೆಯಂತೆ. ಇದರ ಪ್ರಕಾರ ಮತಾಂತರಗೊಂಡವರನ್ನು ಮರಳಿ ಸಂಪರ್ಕಿಸಿ ಸಿಖ್ ಹಿಂದೂ ಮೌಲ್ಯಗಳನ್ನು ದಲಿತರು ಮತ್ತು ಬಡವರಲ್ಲಿ ಪ್ರಚಾರ ಮಾಡಲಾಗ್ತದೆ. ಗುರುದ್ವಾರ ಮತ್ತು ದೇವಾಲಯಗಳಲ್ಲಿ ಧಾರ್ಮಿಕ ಪಠಣ ಹಾಗೆ ಸಭೆಗಳನ್ನು ಆಯೋಜಿಸಿ ಅವರ ಮನಸ್ಸನ್ನು ಪರಿವರ್ತಿಸುವ ಬಗ್ಗೆ ಪ್ಲ್ಯಾನನ್ನು ಮಾಡಲಾಗ್ತಾ ಇದೆ, ಅಥವಾ ಈ ಒಂದು ಮತಾಂತರವನ್ನು ತಡೆಯುವ ಕುರಿತು ತುಂಬ ತೀವ್ರ ರೀತಿಯಲ್ಲಿ ಆಲೋಚನೆಯನ್ನು ಮಾಡಲಾಗಿದೆ ಅಂತಲೂ ತಿಳಿದು ಬಂದಿದೆ. ಒಟ್ಟಿನಲ್ಲಿ ಈ ಸಭೆಯಲ್ಲಿ ರಾಷ್ಟ್ರೀಯ ಅಧ್ಯಕ್ಷರು ಯಾರಾಗ್ತಾರೆ ಅಂದರೆ ಈ ಬಾರಿ ಮಹಿಳೆಗೆ ರಾಷ್ಟ್ರೀಯ ಅಧ್ಯಕ್ಷ ಪಟ್ಟ ಒಲಿಯುವ ಸಾಧ್ಯತೆ, ಜೊತೆಗೆ Narendra Modi ಯವರ ರಾಜಕೀಯ ಭವಿಷ್ಯ, ಹಾಗೆ ಪಂಜಾಬ್ನಲ್ಲಿ ಕ್ರಿಶ್ಚಿಯನ್ ಮಿಷನರಿಗಳ ಚಟುವಟಿಕೆ ಮತ್ತು ಸಿಖ್ ಧರ್ಮದಿಂದ ಮತಾಂತರಗೊಳ್ಳೋದ್ರ ಕುರಿತು ಚರ್ಚೆ ನಡೆದಿದೆ. ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ ಎಲ್ಲ ಡೆವಲಪ್ಮೆಂಟ್ಸ್ಗೆ ಏನು ಆನ್ಸರ್ ಅಥವಾ ಏನು ಆಗುತ್ತೆ ಅನ್ನುವಂಥದ್ದು. ಧನ್ಯವಾದ.